ಮದ್ದೂರು ತಾಲೂಕು ಭಾರತಿನಗರದ ಜನನಿ ಎಜುಕೇಷನ್ ಸೊಸೈಟಿ ವತಿಯಿಂದ ಶಾಲೆ ಆವರಣದಲ್ಲಿ ನಡೆದ ಜನನಿ ಜೋಗುಳ 2025ರ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಕನಕಪುರ ಬಿಜಿಎಸ್ ವಿದ್ಯಾನಿಕೇತನ ಶಾಲೆ ಪ್ರಾಂಶುಪಾಲರಾದ ಆರ್ ಪ್ರಶಾಂತ್ ಅವರು ಉದ್ಘಾಟಿಸಿದರು. ನಂತರ ಆರ್ ಪ್ರಶಾಂತ್ ಅವರು ಶನಿವಾರ ಮಾತನಾಡಿದರು. ಮಕ್ಕಳು ಜ್ಞಾನವಂತರಾಗಬೇಕು, ವಿದ್ಯಾವಂತರಾಗಬೇಕು, ಸಮಾಜಮುಖಿಯಂತಹ ಚಿಂತನೆಗಳಲ್ಲಿ ತೊಡಗಬೇಕೆಂದು ತಿಳಿಸಿದರು. ಇಲ್ಲಿನ ಜನನಿ ಶಾಲೆ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಮಕ್ಕಳನ್ನು ಕ್ರೀಡೆ, ಸಾಂಸ್ಕೃತಿಕ ಮತ್ತು ವೈಜ್ಞಾನಿಕವಾಗಿ ಅಭಿವೃದ್ಧಿಪಡಿಸುವಲ್ಲಿ ಮುಂದಾಗಿದ್ದಾರೆ. ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಈ ಶಾಲೆ ಬಹಳಷ್ಟು ಒತ್ತು ನೀಡುತ್ತಿರುವುದು ಎಲ್ಲರಿಗೂ ಸಂತಸ ತರುವಂತಹ ವಿಚಾರ. ಶ್ರಮವಿಲ್ಲದೆ ಏನೂ ಸಾಧಿಸಲು ಸಾಧ್ಯವಿಲ್ಲ. ಮಕ್ಕಳು ಚೆನ್ನಾಗಿ ಓದುವುದೇ ಪ್ರತಿಯೊಂದು ತಂದೆ ತಾಯಿಗಳ ಕನಸಾಗಿರುತ್ತದೆ. ಆ ಕನಸನ್ನು ಈಡೇರಿಸುವ ಜವಾಬ್ದಾರಿ ಮಕ್ಕಳದಾಗಿದೆ ಎಂದರು. ಹಾಗೆಯೇ ಜೆ ಬ್ಯಾಡ್ರಳ್ಳಿ ಬಿಜಿಎಸ್ ಆಂಗ್ಲ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಪಿ ರಂಜಿತ್ ಮಾತನಾಡಿ, ತಾಯಿ ಮಕ್ಕಳನ್ನು ಹೇಗೆ ಲಾಲನೆ ಪಾಲನೆ ಮಾಡುತ್ತಾರೋ ಅದೇ ರೀತಿ ಈ ಸಂಸ್ಥೆ ಮಕ್ಕಳನ್ನು ನೋಡಿಕೊಳ್ಳುತ್ತಿದೆ. ಇದಕ್ಕೆ ಉದಾಹರಣೆ ಈ ಕಾರ್ಯಕ್ರಮದ ಹೆಸರಿನಲ್ಲೇ ಇದೆ, ಜನನಿಯ ಜೋಗುಳ ಎಂದು ವಿವರಿಸಿದರು. ಇದೇ ವೇಳೆ ಶಾಲೆ ಮುಖ್ಯ ಶಿಕ್ಷಕಿ ಸೌಮ್ಯ ಜಗದೀಶ್ ಶಾಲಾ ವಾರ್ಷಿಕೋತ್ಸವ ವರದಿಯನ್ನು ಮಂಡಿಸಿದರು. ವೇದಿಕೆಯಲ್ಲಿ ಸಂಸ್ಥೆ ಕಾರ್ಯದರ್ಶಿ ಬಿಕೆ ಜಗದೀಶ್, ಸದಸ್ಯರಾದ ಮಹಾದೇವು ಕುಳ್ಳೇಗೌಡ, ಶಿಕ್ಷಕರಾದ ಸುಷ್ಮಿತಾ, ಅಶ್ವಿನಿ ಸೇರಿದಂತೆ ಹಲವರಿದ್ದರು.
ಶಿಕ್ಷಕರಿಂದ ಮಕ್ಕಳಿಗೆ ನಾಡಪ್ರಭು ಕೆಂಪೇಗೌಡರ ಜೀವನ ಸಾಧನೆಯ ಬಗ್ಗೆ ತಿಳಿಸಿಕೊಡಲಾಯಿತು. ಜುಲೈ 3ರಂದು ಶಾಲೆಯಲ್ಲಿ ಅಕ್ಷರಾಭ್ಯಾಸ ಹಾಗೂ ಫ್ರೆಷರ್ಸ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಜೀವನಕ್ಕೆ ಹೊಸದಾಗಿ ಸೇರ್ಪಡೆಯಾದ ಮಕ್ಕಳಿಗೆ ಪುರೋಹಿತರಾದ ಶ್ರೀ ಪ್ರಸನ್ನರವರ ನೇತೃತ್ವದಲ್ಲಿ ಶಾಸ್ತ್ರೋಕ್ತವಾಗಿ ಅಕ್ಷರಾಭ್ಯಾಸ ಮಾಡಿಸಲಾಯಿತು. ಹಾಗೆಯೇ ಅದೇ ದಿನ ಮಧ್ಯಾಹ್ನ ಫ್ರೆಷರ್ಸ್ ಡೇ ಹಾಗೂ ಟ್ಯಾಲೆಂಟ್ಸ್ ಡೇ ಕಾರ್ಯಕ್ರಮವಿದ್ದದ್ದು ಹೊಸ ಮಕ್ಕಳ ಸುಪ್ತ ಪ್ರತಿಭೆಯ ಅನಾವರಣಕ್ಕೆ ಸಾಕ್ಷಿಯಾಗಿತ್ತು.
ಕಲಿತು ಅವರು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅನ್ನೋದು ಅವರ ಆಶಯ ಆಗಿರುತ್ತೆ. ಆದರೆ ಅದಕ್ಕೆ ಮೂಲಭೂತವಾಗಿ ಏನಾಗುತ್ತೆ ಅಂತಂದರೆ, ಪ್ರತಿಯೊಬ್ಬ ಟೀಚರ್ಸಲ್ಲಿ, ಪ್ರತಿಯೊಬ್ಬ ಪೇರೆಂಟ್ಸಲ್ಲಿ, ಪ್ರತಿಯೊಂದು ಮಗುಲು ಇರಬೇಕಾಗಿರುವಂಥದ್ದು ಏನಂತಂದರೆ, ಅವರಲ್ಲಿರುವಂಥ ಕಾನ್ಫಿಡೆನ್ಸ್, ಆತ್ಮಸ್ಥೈರ್ಯ ಅನ್ನೋದು ಬೇಕು. ಇದರಲ್ಲಿ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಅಂದರೆ, ಅಕಾರ್ಡಿಂಗ್ ಟು ಚೈಲ್ಡ್ ಸೈಕಾಲಜಿ.